ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನೈದನೇ ವರ್ಷದ ಬೇಸಿಗೆ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು.
ಶಿವಶಕ್ತಿ ಕಾರ್ಖಾನೆಯ ಹಂಗಾಮು ಮುಕ್ತಾಯ. ಕಾರ್ಖಾನೆಯು ಪ್ರಸಕ್ತ ಹಂಗಾಮಿನಲ್ಲಿ ಇಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಿ ಇತಿಹಾಸ ನಿರ್ಮಿಸಿದೆ. ಡಾಕ್ಟರ್ ಪ್ರಭಾಕರ ಕೋರೆ. ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯು ಪ್ರಸಕ್ತ ಸಾಲಿನಲ್ಲಿ ಇಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಿ ಇತಿಹಾಸ ನಿರ್ಮಿಸುವಲ್ಲಿ ಕಾರ್ಖಾನೆಗೆ ಕಬ್ಬು ನೀಡಿರುವ ರೈತರು, ಕಬ್ಬು ಕಟಾವು ಕಾರ್ಮಿಕರು, ಸಾಗಾಣಿಕೆದಾರರು ಮತ್ತು ಕಾರ್ಖಾನೆಯ ಸಿಬ್ಬಂದಿಗಳ ಸಹಕಾರವೇ ಕಾರಣವಾಗಿದೆ ಎಂದು ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ ಕೋರೆ ಹೇಳಿದ್ದಾರೆ.
ಅವರು ರಾಯಬಾಗ್ ತಾಲೂಕಿನ ಯಡ್ರಾಮ ಬಾವನ್ ಸೌಂದತ್ತಿಯಲ್ಲಿರುವ ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯ ಸನ್ ಎರಡು ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕಬ್ಬು ನುರಿಸುವ ಹಂಗಾಮು ಮುಕ್ತಾಯ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಅತಿ ಹೆಚ್ಚು ಕಬ್ಬು ಪೂರೈಸಿದ ರೈತರು, ಸಾಗಾಣಿಕೆದಾರರು ಮತ್ತು ಕಾರ್ಮಿಕರನ್ನು ಸನ್ಮಾನಿಸಿ ಮಾತನಾಡುತ್ತಿದ್ದರು. ಪ್ರಸಕ್ತ ಹಂಗಾಮಿನಲ್ಲಿ ಕಾರ್ಖಾನೆಯು ಇಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸಲು ಸಹಕರಿಸಿದ ಎಲ್ಲರಿಗೂ ಅಭಿನಂದಿಸುತ್ತೇನೆ. ಅದೇ ರೀತಿಯಾಗಿ ಇಂದಿನ ಯುಗದಲ್ಲಿ ಮಕ್ಕಳಿಗೆ ಶಿಕ್ಷಣ ಬಹಳ ಮುಖ್ಯವಾಗಿದ್ದು, ನಮ್ಮ ಕಾರ್ಖಾನೆಯ ಸಿಬ್ಬಂದಿಯವರ ಮಕ್ಕಳು ಶಿಕ್ಷಣ ಪಡೆಯಲು ಬೇಕಾಗುವ ಎಲ್ಲ ಸೌಲಭ್ಯಗಳನ್ನು ತಾವು ನೀಡುವುದಾಗಿ, ಜೊತೆಗೆ ನಮ್ಮ ಸಂಸ್ಥೆಯು ಪ್ರತಿ ವರ್ಷ ನಮ್ಮ ಕಾರ್ಖಾನೆಯ ಸಿಬ್ಬಂದಿಯವರ ಐದು ಜನ ಮಕ್ಕಳ ಶಿಕ್ಷಣದ ಜವಾಬ್ದಾರಿ ಪಡೆದುಕೊಂಡು ಅವರು ಇಚ್ಛಿಸಿದ ಶಿಕ್ಷಣ ನೀಡಲು ಮುಂದಾಗಿದೆ ಎಂದರು.
ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಕಬ್ಬನ್ನು ನುಡಿಸಿ ತಾವೆಲ್ಲ ಇತಿಹಾಸ ನಿರ್ಮಾಣ ಮಾಡಿದ್ದೀರಿ. ನೋಡಿ, ಈ ಕಾರ್ಖಾನೆಯ ಕಬ್ಬಿಣದ ರೈತ ಕಬ್ಬು ಕಳಿಸ್ಲಿಲ್ಲ, ಕಟಾವರು ಕಟಾವು ಮಾಡಲಿಲ್ಲ, ಟ್ರಾನ್ಸ್ಪೋರ್ಟ್ ಇಲ್ಲಿ ಬರ್ಲಿ ಬಂದು ಕಬ್ಬು ಇಲ್ಲಿ ಕಾರ್ಖಾನೆ ಕೊಡ್ಲಿಲ್ಲ. ಈ ಇಲ್ಲೆಲ್ಲ ಕೆಲಸ ಮಾಡೋ ಕಾರ್ಮಿಕರು ಏನ್ ಮಾಡ್ಲಿಕ್ಕೆ ಸಾಧ್ಯ ಅದ? ಅದಕ್ಕೆ ತಮ್ಗೆಲ್ಲರಿಗಿಂತ ಮುಂಚೆ ಆ ಎಲ್ಲ ಜನರಿಗೆ ನನ್ನ ಹೃತ್ಪೂರ್ವಕವಾಗಿ ನಾನು ವಂದನೆಗಳು ಹೇಳ್ತಾ ಇದ್ದೇನೆ. ಅದ ನಂತರ ನಮ್ಮ ಕಾರ್ಮಿಕರು, ನೀವೆಲ್ಲ ಕಬ್ಬ ಕೊಟ್ರೆ ಕಾರ್ಖಾನೆ ನಡೆಸ್ಬೇಕಲ್ಲ, ಯಾರು ನಡೆಸೋರು? ಒಬ್ಬರೇ ನಡೆಸ್ಲಿಕ್ಕೆ ಸಾಧ್ಯ ಅದ? ಇವತ್ತು ಇಷ್ಟೆಲ್ಲ ಕಾರಣೀಭೂತರಾದರು ನಮ್ಮ ಕಾರ್ಮಿಕರು, ಅದಕ್ಕಿಂತ ಕುಟುಂಬ ಇದ್ದಂಗ ನಾವು ಶಿವಶಕ್ತಿ ಕುಟುಂಬ. ಕಬ್ಬ ಕಳಸವ್ರು, ಕಬ್ಬ ಕಡೆಯವರು, ಅದನ್ನ ವಾಹನದಲ್ಲಿ ತಂದು ಕೊಡೋರು, ಅದು ಮತ್ತು ಇಲ್ಲೆಲ್ಲ ಕಾರ್ಮಿಕರು, ನಾವೆಲ್ಲ ಒಂದು ಕುಟುಂಬದ ವ್ಯಕ್ತಿ ಅಂತ ತಿಳ್ಕೊಂಡು ಇವತ್ತು ಅಭಿಮಾನ ನನಗೆ ಅನಿಸ್ತದ. ಅದಕ್ಕೆ ನಿಮ್ಮೆಲ್ಲ ಸತ್ಕಾರ ಮಾಡಿದ್ದೀವಿ. ಕಾರ್ಖಾನೆ ಈಗ ಉತ್ತಮವಾಗಿ ನಡೀತು, ಉತ್ತಮವಾಗಿ ಹಣಕಾಸಿನ ವ್ಯವಸ್ಥೆ ಆಯಿತು. ಅದೆಲ್ಲ ಎಲ್ಲರಿಗೂ ಸಹಕಾರ, ಒಬ್ಬರ ನಮ್ಗೆ ಅಭ್ಯಾಸ ಸೀಮಿತ ಅಲ್ಲ. ಅದಕ್ಕೆ ಇವತ್ತು ಬಹಳ ಖುಷಿ ತಂದದ ನಮ್ಮ ಆಫೀಸ್ದಾಗ ಕೆಲಸ ಮಾಡೋ ಹತ್ತು ದಿವಸ, ಎಂಟನೇ ದಿವಸ ಮುಗಿದ ಮ್ಯಾಗ ಹತ್ತನೇ ದಿವಸ ಕಬ್ಬಿನ ಬಿಲ್ಲ ರೈತರು ಕೂಡ ಕೆಲಸ ಮಾಡಿದ ರಾತ್ರಿ ಆಗಲಿ, ಅದು ಬಹಳ ಮುಖ್ಯ. ಯಾಕಂದ್ರೆ ರೈತ ಯಾವಾಗ ಅವ್ರ ಮುಂದೆ ಐದು ವರ್ಷ ಯಾರು ದುಡಿಯೋದಾರೆ, ಅವ್ರ ಮಕ್ಕಳ ಐದು ಮಂದಿಗೆ ಶಿಕ್ಷಣ ಪೂರ್ಣ ಜವಾಬ್ದಾರಿ ನಾವು ಕಾರ್ಖಾನೆಯವ್ರು ತಗೋತೀವಿ. ಪೂರ್ಣ ಜವಾಬ್ದಾರಿ ಕಾರ್ಖಾನೆಯವ್ರು ತಗೊಳ್ತೇವೆ ನಾವು. ಅವ್ರು ಮೆಡಿಕಲ್ಗೆ ಹೋಗ್ಲಿ, ಇಂಜಿನಿಯರಿಂಗ್ ಹೋಗ್ಲಿ, ಎಂ ಬಿ ಎ ಮಾಡ್ಲಿ, ಬಿ ಬಿ ಎ ಮಾಡ್ಲಿ, ಅವ್ರದ್ದು ಪೂರ್ಣ ಜವಾಬ್ದಾರಿ ತಗೊಳ್ತೇವೆ. ಅದ್ರೊಳಗೆ ಹೆಣ್ಮಕ್ಳ ಯಾರೇ ಹೆಣ್ಮಕ್ಳು ಅವರು ಹೆಣ್ಮಕ್ಳ ಕಲೀಲಿಕ್ಕೆ ಬಂದ್ರು ಅವ್ರಿಗೆ ಹೆಚ್ಚಿನ ಸೌಲಭ್ಯ ಕಾರ್ಖಾನೆಯವ್ರು ನಾವು ಕೊಡ್ತೇವೆ ಅಂತ ಈ ಸಮಯದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ. ನಾನು ಹೆಚ್ಚು ಮಾತಾಡಂಗಿಲ್ಲ, ಸುಮಾರು ಎರಡು ತಾಸು ಆಯ್ತು. ನೀವೆಲ್ಲರೂ ಇವತ್ತು ಬಹಳ ಉತ್ತಮವಾಗಿ ಕೆಲಸ ಮಾಡಿದ್ದೀರಿ. ಮುಂದಿನ ಸಲ ಅವನಿಗಿಂತ ಚಲೋನ ಮಾಡ್ತಾರಂತ ನೀವು ವಿಚಾರ ಮಾಡ್ರಿ. ಅದಕ್ಕೆ ನಿಮಗೆ ಮುಂದಿನ ಸಲ ನಾವು ಸತ್ಕಾರ ಮಾಡ್ತೀವಿ. ಈ ಸತ್ಕಾರ ಅಂದ್ರೆ ಏನಪ್ಪಾ, ಏನು ಎರಡು ರೂಪಾಯಿದ ಹಾರ ಅಥವಾ ಒಂದು ಶಾಲ, ಇದು ಮುಖ್ಯ ಅಲ್ಲ. ನೀ ಚಲೋ ಕೆಲಸ ಮಾಡಿದಪ್ಪ, ಅವ್ನ್ ಬೆನ್ನು ಚಪ್ಪರಿಸೋ ಕೆಲಸ ಇತ್ತು ನಾವು ಮಾಡಿದ್ದು. ಇನ್ನು ಮುಂದಿನ ಸಲ ನೀ ಇದಕ್ಕಿಂತ ಚಲೋ ಕೆಲಸ ಮಾಡು ಬಾ ಹೇಳೋ ಕೆಲಸ ನಾವು ಇವತ್ತು ಮಾಡಿದ್ದೇವೆ. ಕಾರ್ಖಾನೆ ನಾವೆಲ್ಲ ಆಡಳಿತ ಮಂಡಳು ಎಲ್ಲ ಸಿಬ್ಬಂದಿ ಅವರು ಇಲ್ಲಿ ಕಾರ್ಖಾನೆ ನಮ್ದೆಲ್ಲ ಕುಟುಂಬ ಅಂತ ನಾನು ನಾ ಯಾಕೆ ಕುಟುಂಬ ಅಂದ್ರೆ ಪ್ರತಿಯೊಬ್ಬರು ಮಹತ್ವದ ಇಲ್ಲಿ. ಇಲ್ಲಿ ಯಾರ ಕೆಲಸ ತೆಳಗ್ ಹುಡುಗ ಅವ್ರು ಹಿಡಿದ ಆ ಜನರಲ್ ಮ್ಯಾನೇಜರ್ ಕೃಷ್ಣನ್ ತನಕ ಇವರು ಎಲ್ಲಾ ಕೆಲಸ ಮಾಡಿದ್ದವ್ರಿಗೆಲ್ಲರಿಗೂ ಪ್ರತಿಯೊಬ್ಬರಿಗೆ ಶ್ರೇಯ ಹೋಗ್ತದೆ, ಬರೀ ಒಬ್ಬರಿಗೆ ಶ್ರೇಯ ಅಲ್ಲ. ಅದ್ರ ಜೊತೆಗೆ ನಮ್ಮ ಶಾಸಕರ, ಯಾಕಂದ್ರೆ ಅವ್ರ ತಾಲೂಕದಾಗೈತಿ ಈ ಫ್ಯಾಕ್ಟ್ರಿ, ಅವ್ರ ತಾಲೂಕದಾಗೈತಿ. ರಾಯಬಾಗ ತಾಲೂಕದಾಗ ಯಾರು ಧೈರ್ಯ ಮಾಡಲಾಗಿದ್ದು ಫ್ಯಾಕ್ಟ್ರಿ ತೆಗಿಯಾಕ. ಆದ್ರೆ ಅವ್ರು ನಮ್ಗೆ ಸಹಕಾರ ಕೊಡೋದ್ರಿಂದ ಇಲ್ಲಿ ಫ್ಯಾಕ್ಟ್ರಿ ನಾವು ತೆಗ್ದಿದ್ದೇವೆ ರಾಯಬಾಗ ತಾಲೂಕದಾಗ. ಅದಕ್ಕೆ ನಮಗೆಲ್ಲ ಖುಷಿ ಅದ. ಎಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ಹೇಳ್ತೀನಿ. ಮುಂದಿನ ಸಲ ಇದಕ್ಕಿಂತ ಚಲೋ ಕೆಲಸ ಮಾಡೋಣ, ಇದಕ್ಕಿಂತ ಜಾಸ್ತಿ ಬಕ್ಷಿಸ್ ತಗೊಳ್ಳೋಣ. ಈಗೇನು ಹೇಳಿದಂಗ ಸಣ್ಣ ಪುಟ್ಟ ಅದು ನಮ್ ಗೌರವ ಅದ. ಏನಪ್ಪಾ ಚಲೋ ಕೆಲಸ ಮಾಡಿದ ಅವನು ಗುರುತಿಸಿದೇವಿ, ಅವನ್ ಒಂದು ಹೂವು ಕೊಟ್ಟಿದ್ದೇವಿ. ಅದಕ್ಕ ಹಂಗ ಕಾರ್ಮಿಕರಿಗೂ ಮುಂದಿನ ಸಲ ಚೆನ್ನಾಗಿ ಕೆಲಸ ಮಾಡ್ರಿ. ಈ ಕನಕ ನೀವು ಮಾಡಿದ್ದ ನಿಮ್ ಶ್ರೇಯ ಅಂತ ನಿಮ್ಗೆ ಹೋಗ್ತದೆ, ನಮಗಲ್ಲ. ಇಪ್ಪತ್ತು ಲಕ್ಷ ಮೇಲೆ ಕ್ರಷಿಂಗ್ ಮಾಡಿದ ಶ್ರೇಯ ನಮ್ ಕಾರ್ಮಿಕರಿಗೆ ಹೋಗ್ತದ, ಕಬ್ಬು ಪೂರೈಕೆ ಮಾಡಿದ ರೈತರಿಗೆ ಹೋಗ್ತದ, ಅದು ಕಬ್ಬ ಜಗಿದ ರೈತ ಏನ್ ಟ್ರಾನ್ಸ್ಪೋರ್ಟ್ ಕಾಂಟ್ರಾಕ್ಟ್ ಅವರಿಗೆ ಹೋಗ್ತದ. ಆಮೇಲೆ ಉಳಿದು ಎಲ್ಲ ಅದನ್ನೆಲ್ಲ ಮಾಡಿದ ಮೇಲೆ ಬಿಲ್ ಕೊಟ್ಟ ಒಂದು ಪ್ರಸಾದ ತಿಟ್ಟಿದ್ದೇವೆ, ಇದು ಒಂದು ಪ್ರೇಮದ ಪ್ರಸಾದ, ಒಂದು ಪ್ರೇಮದ ಕಾಣಿಕೆ. ಅದನ್ನು ದಯವಿಟ್ಟು ತಾವು ಸ್ವೀಕಾರ ಮಾಡಬೇಕು ಶಾಂತ ರೀತಿಯಿಂದ. ಈ ಕಾರ್ಖಾನೆ ಇನ್ನೂ ಬೆಳೀಲಿ, ನಾವೆಲ್ಲ ಅದ್ರ ಜೊತೆಗೆ ಬೆಳೀಲಿ. ದಯವಿಟ್ಟು ನಾ ಯಾಕೆ ಶಿಕ್ಷಣಕ್ಕೆ ಮಹತ್ವ ಕೊಟ್ಟಿದ್ದಾನಂದ್ರ, ಶಿಕ್ಷಣ ಇಲ್ಲ ಅಂದ್ರ ಆ ಮನುಷ್ಯ ಅಲ್ಲ. ಶಿಕ್ಷಣ ಅವ ಬರ್ಲಿಲ್ಲ, ಅವ ಅಕ್ಷರ ಓದಾಕ್ ಬರ್ಲಿಲ್ಲ. ಈಗ ನಿಮ್ಗೆ ಗೊತ್ತದ, ಹೆಣ್ಣುಗಳು ಹೆಣ್ಮಕ್ಳಿಗೆ ಕಲಿಯಾಕದಾರ, ಹೆಣ್ಮಕ್ಳ ಮದ್ವಿ ಮಾಡ್ಕೊಳಕ್ತಾ ಇಲ್ಲ ಗಂಡುಗಳಿಗೆ. ಯಾಕಂದ್ರ ಅವ್ನ್ ಕಲ್ತಿಲ್ಲ, ಕಲ್ತಿಲ್ಲ. ರೈತರ ಹೆಣ್ಮಕ್ಳ ರೈತರ ಮಗನ ಮಾಡ್ಕೊಳಕ್ತಾ ಇರಲಿಲ್ಲ. ಇಲ್ಲಿ ರೈತರು ಕೇಳಿ ನೀವು, ಆಕೆ ಅಂತಾಳ ನನಗ್ ಕಲ್ತಾವ್ ಬೇಕಂತ, ನನಗ್ ಕಲ್ತಾವ್ ಬೇಕು. ಕಲ್ತು ಕಲ್ತು ಉದ್ಯೋಗ ಮಾಡೋದಂದ್ರೆ ಏನ್ ಸಣ್ಣ ಉದ್ಯೋಗ ಇರ್ಬೋದು, ಬೇಕಾದಿರ್ಬೋದು. ಅದಕ್ಕೆ ಶಿಕ್ಷಣ ಮಹತ್ವದ ತಿಳ್ಕೊಂಡು ನಾನು ಐದು ಜನರಿಗೆ ವರ್ಷಕ್ಕ ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡೋರಿಗೆ ಅವ್ರ ಮಕ್ಕಳ ಪೂರ್ಣ ಶಿಕ್ಷಣ ಜವಾಬ್ದಾರಿ ನಾವು ತಗೊಳ್ಳೋದು ಜವಾಬ್ದಾರಿ ತಗೊಳ್ಳೋದು ಮಾಡಿದೇವಿ. ಅವ್ರಿಗೆ ಬಹಳ ಇನ್ನೂ ಮುಂದ ಎಲ್ಲರಿಗೂ ಅದಕ್ಕೆ ಕೇಳಿ ನಾನು, ಬಹಳಷ್ಟು ಯುವಕರಿದ್ದಾರೆ ನೀವೆಲ್ಲ. ನಾ ಕೇಳಿ ಮದ್ವಿ ಮಾಡ್ಕೊಂಡಿರ ಅಂತ ಕೇಳಿದ, ನಾವು ಮಾಡ್ಕೊಂಡಾರ ಅಂತ ಹೇಳಿದ, ಹುಡುಗರಾಗಿದಾರ ನಾನು ಕೇಳಿಲ್ಲ. ಅದಕ್ಕ ದಯವಿಟ್ಟು ಎಲ್ಲ ಚಲೋ ಕೆಲಸ ಮಾಡ್ರಿ. ನಿಮ್ ಕಾರ್ಖಾನೆ ನಿಮ್ದದ, ಕಾರ್ಖಾನೆ ಮಾಲಕರು ನಾವು ಹೆಸರು ತೆಗಿತನ ಇದನ್ನೆಲ್ಲ ಪೂರ್ಣ ಸಂಪೂರ್ಣ ಕಾರ್ಖಾನೆ ನೀವೆಲ್ಲರೂ ಕಬ್ಬನ್ನ ಕಬ್ಬು ಬೆಳೆಯವನ್ನು ಹಿಡ್ಕೊಂಡು ಇಲ್ಲಿ ಕೆಲ ಇಲ್ಲಿ ಕಾರ್ಮಿಕರ ಜೊತೆಗೆ ಕಾರ್ಖಾನೆಗೆ ಸಂಬಂಧದ ಮತ್ತೆ ಇದೆಲ್ಲ ಮಾಡಿದ್ರೆ ಕಬ್ಬ ಪ್ಲಾನ್ ಮಾಡಿ ತರ್ಬೇಕಲ್ಲ. ಕಬ್ಬು ಹೊಲ್ದಾಗ ಐತಿ, ನೀವು ಬರೀ ಕಬ್ಬ ತೋರಿಸ್ತೀರಿ, ನಂದು ಐದು ಎಕರೆ ಐತಿ ಕಬ್ಬ, ಅದನ್ನ ತರೋದ, ಪ್ಲಾನ್ ಮಾಡೋದ, ಡೇಟ್ ವೈಸ್, ಅದ್ರ ಜೊತೆಗೆ ಎಲ್ಲ ಪ್ರತಿಯೊಬ್ಬರಿಗೆ ಇಲ್ಲಿ ಸಲ್ತದ. ಯಾವ ಸಿವಿಲ್ ಕಾಂಟ್ರಾಕ್ಟ್ ಇರ್ಬೋದು, ಮತ್ತಾವ್ದು ಇರ್ಬೋದು, ಅವ್ರಿಗೆಲ್ಲರಿಗೂ ಈ ಶ್ರೇಯ ಸಲ್ತದ. ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ತಮಗೆಲ್ಲರಿಗೂ ಅಭಿನಂದನೆ ಹೇಳಿ ನಾನು ಎರಡು ಮಾತು ಮುಗಿಸ್ತಾನೆ. ನಮಸ್ಕಾರ.
ರಾಯಬಾಗ ಶಾಸಕ ಡಿಎಂ ಐಹೊಳೆ ಮಾತನಾಡಿ, ಡಾಕ್ಟರ್ ಪ್ರಭಾಕರ ಕೋರೆ ಅವರು ಮಾರ್ಗದರ್ಶನದಲ್ಲಿ ನನ್ನ ಕ್ಷೇತ್ರದಲ್ಲಿ ಇಂತಹ ಕಾರ್ಖಾನೆ ಇರೋದು ನನ್ನ ಕ್ಷೇತ್ರಕ್ಕೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಈ ಕಾರ್ಖಾನೆಯಿಂದ ನನ್ನ ಕ್ಷೇತ್ರದ ರೈತರಿಗೆ ಬಹಳಷ್ಟು ಅನುಕೂಲವಾಗಿದೆ ಎಂದರು.
ಈ ರೈತರ ಸಲುವಾಗಿ ಕಾರ್ಖಾನೆಯನ್ನು ಹುಟ್ಟಾಕಿ ಒಂದು ಚ
ಸಕ್ಕರೆ ಕಾರ್ಖಾನೆ ಹುಟ್ಟುಹಾಕಿ ನಂತರ ಇಲ್ಲಿ ನನ್ನ ತಾಲೂಕಿನಲ್ಲಿ ಶಿವಶಕ್ತಿ ಹುಟ್ಟುಹಾಕಿ ಈ ಭಾಗದ ಒಂದು ರೈತರಿಗೆ ಕಲ್ಪ ವೃಕ್ಷ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇದು ಹತ್ತನೇ ವರ್ಷ. ಬಹಳ ಸಂತೋಷದಿಂದ ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲ ರೈತರ ನೋಡುವಂತ ಭಾಗ್ಯ ಸಿಕ್ತು. ಈ ವರ್ಷ ನಿಮ್ಮಿಂದಲೇ ಇದು ಶಿಕ್ಷಕ ಶಿವಶಕ್ತಿ ಯಾರದಪ್ಪ ಅಂತಂದ್ರೆ ಇವೆಲ್ಲ ರೈತರು ಮತ್ತು ಕಾರ್ಮಿಕರದು, ಮಾಲಕರಷ್ಟ ಅವರ. ಆದ್ರೆ ಎಲ್ಲ ನಿಮ್ಮಿಂದಲೇ ಇದು ಕಾರ್ಖಾನೆ ಎಷ್ಟು ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕಾದ್ರೆ, ಈ ವರ್ಷ ಇಪ್ಪತ್ತು ಲಕ್ಷ ಸಕ್ಕರೆಯನ್ನ ಉತ್ಪಾದನೆ ಮಾಡ್ಬೇಕಾದ್ರೆ ಅದಕ್ಕೆ ಯಾರ ಕಾರಣಭೂತರಂದ್ರೆ ಎಲ್ಲ ಕಾರ್ಮಿಕರು ಮತ್ತು ರೈತರು. ನೀವ ಕಬ್ಬು ಬೆಳೆಸಿ ಈ ಕಾರ್ಖಾನೆ ಕೊಡ್ಲಿಲ್ಲ ಅಂದ್ರೆ ಹೆಂಗ್ ಇಪ್ಪತ್ತು ಲಕ್ಷ ಆಗಕ್ ಸಾಧ್ಯತೆ? ಅದಕ್ಕೆಲ್ಲ ನಿಮ್ ಫ್ಯಾಕ್ಟ್ರಿ ಇದು, ನಿಮ್ಮ ನೀವ ಮಾಲಕರ. ಅದಕ್ಕೆ ದಯಮಾಡಿ ಮತ್ತೆ ಮುಂದಿನ ವರ್ಷ ಇಪ್ಪತ್ತೈದು ಲಕ್ಷ ಸಕ್ಕರೆ ಆಗುವಾಗ ನೀವು ಎಲ್ಲರೂ ಕಬ್ಬನ್ನ ಹೆಚ್ಚಿಗೆ ಒಂದು ಬೆಳೆಸಿ ಈ ಕಾರ್ಖಾನೆಗೆ ತಾವೆಲ್ಲರೂ ಪೂರೈಸಬೇಕಂತ ಹೇಳಿ ನಿಮ್ಮೆಲ್ಲ ರೈತ ಬಾಂಧವರಲ್ಲಿ ನನ್ನ ಕಳಕಳಿ ವಿನಂತಿಯನ್ನು ಮಾಡ್ತೇನೆ. ಮತ್ತು ಇಲ್ಲಿ ಕಾರ್ಖಾನೆಯ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಕಾರ್ಮಿಕರು ಕೂಡ ಒಳ್ಳೆ ರೀತಿಯಿಂದ ಈ ಕಾರ್ಖಾನೆ ನಿಮ್ಮದು ಅನ್ನುವಂತ ಭಾವನೆ ಇಟ್ಕೊಂಡು ಏನು ನೀವು ಈಗ ಹತ್ತು ವರ್ಷದಿಂದ ಒಳ್ಳೆ ರೀತಿಯಿಂದ ಇದನ್ನ ನಡ್ಸ್ಕೊತ ಬಂದಿರಲ್ಲ, ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನಗೂ ಕೂಡ ಬಹಳ ಸಂತೋಷ. ಯಾಕಂತಂದ್ರೆ ನನ್ನ ಒಬ್ಬ ಶಾಸಕನ ಒಂದು ಅವಧಿ ಒಳಗ ನನ್ನ ತಾಲೂಕಿನಾಗ ಇಂಥ ಒಂದ ಶಿವಶಕ್ತಿ ಶುಗರ್ ಹುಟ್ಟು ಹಾಕಿದ್ದ ಬಹಳ ಸಂತೋಷ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕ ನನ್ನ ನಾಯಕರಾದಂಥ ಪ್ರಭಾಕರನ ಕೋರೆ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಅವರ ಕುಟುಂಬದವ್ರಿಗೂ ಕೂಡ ಎಲ್ಲ ಧನ್ಯವಾದಗಳನ್ನು ಹೇಳಿ ಮತ್ತು ಇಲ್ಲಿ ವೇದಿಕೆ ಮೇಲೆ ಇದ್ದ ಎಲ್ಲ ಚಿದಾನಂದ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ಕೂಡ ಅದರ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಮತ್ತು ಈ ಕಾರ್ಮಿಕರಿಗೆಲ್ಲ ಮತ್ತು ಈ ಕಾರ್ಖಾನೆ ನಡೆಸ್ತಕ್ಕಂಥ ಎಲ್ಲ ಅಧಿಕಾರಿಗಳೇನಲ್ಲ, ಒಳ್ಳೆ ರೀತಿಯಲ್ಲಿ ನಡೆಸ್ತಕ್ಕಂಥ ಅಧಿಕಾರಿಗಳಿಗೆ.
ಕಾರ್ಖಾನೆಯ ಅಧಿಕಾರಿಗಳಾದ ಬಿಎಸ್ ಮುಧೋಳ ಸ್ವಾಗತಿಸಿದರು.
ಇತಿಹಾಸ ನಿರ್ಮಿಸಲಾಗಿದೆ. ಆದ ಕಾರಣ ಈ ಹೊತ್ತು ಕಬ್ಬು ಕಟಾವು ಹಾಗೂ ಸಾಗಾಣಿಕೆ ಗುತ್ತಿಗೆದಾರರಿಗೆ, ಕಾರ್ಮಿಕ ಸಿಬ್ಬಂದಿಯವರಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಕಾರ್ಖಾನೆ ಅಧ್ಯಕ್ಷರು ಹಾಗೂ ಕೆಎಲ್ ಸಂಸ್ಥೆಯ ಕಾರ್ಯಾಧ್ಯಕ್ಷರಂತ ಸನ್ಮಾನ್ಯ ಡಾಕ್ಟರ್ ಪ್ರಭಾಕರ್ ಕೋರೆ ಸರ್ ಅವರು ವಹಿಸಿಕೊಳ್ಬೇಕು ನಾವು ಕೇಳಿಕೊಳ್ಳುತ್ತೇನೆ.
ಎನ್ ಎ ಮುಲ್ಲಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಇದು ಬಹಳ ಹೆಮ್ಮೆಯ ವಿಷಯ. ಕಾರ್ಖಾನೆಯು ಮೂರು ಸಾವಿರದ ಐದುನೂರು ಟಿ ಟಿ ಡಿಯಿಂದ ಪ್ರಾರಂಭಗೊಂಡು ಈಗ ಹದಿನೆಂಟು ಸಾವಿರ ಟಿ ಟಿ ಡಿವರೆಗೆ ತನ್ನ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡಿದ್ದು, ಇತ್ತೀಚೆಗೆ ಕಾರ್ಖಾನೆಯ ಉತ್ತಮ ಉತ್ತಮ ಸಾಧನೆಗಾಗಿ ಟೆಕ್ನಿಕಲ್ ಎಫಿಷಿಯನ್ಸಿ ಎಫಿಷಿಯನ್ಸಿಯಲ್ಲಿ ಪ್ರಥಮ ಪುರಸ್ಕಾರವನ್ನು, ಪ್ರಶಸ್ತಿಯನ್ನು ನೀಡಿ ಸನ್ಮಾನ್ಯ ಸಕ್ಕರೆ ಸಚಿವರಿಂದ ಕಾರ್ಖಾನೆಯನ್ನು ಗೌರವಿಸಲಾಗಿದೆ. ಇದು ಬಹಳ ಹೆಮ್ಮೆಯ ವಿಷಯ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹಂಗಾಮಿನ ಪ್ರಾರಂಭದಲ್ಲಿ ಮಳೆಯ ಅಭಾವ ಹಾಗೂ ಬರಗಾಲ ಪರಿಸ್ಥಿತಿಯಿಂದ ಪರಿಸ್ಥಿತಿಯಿಂದಾಗಿ ಕಾರ್ಖಾನೆಯು ನೂರು ದಿನಕ್ಕೆ ಮಧ್ಯೆ ದಿನ ಮಾತ್ರ ನಡೆಯಬಹುದು ಹಾಗೂ ಅದರ ಗರಿಷ್ಠ ಒಂದು ಹದಿನೇಳು ಲಕ್ಷ ತನಕ ಮಾತ್ರ ಕಬ್ಬು ನುರಿಸ ನುರಿಸುವ ಸಾಧ್ಯತೆಯನ್ನು ನಾವು ಅಂದಾಜು ಅಂದಾಜು ಮಾಡಿದ್ದೀವಿ. ಆದರೆ ನಮ್ಮ ಕಾರ್ಖಾನೆಯ ಕೃಷಿ ವಿಭಾಗ, ತಾಂತ್ರಿಕ ವಿಭಾಗ ಹಾಗೂ ಇತರ ಎಲ್ಲ ವಿಭಾಗಗಳ ಸಮನ್ವಯತೆ ಹಾಗೂ ಸಹಕಾರ ಮತ್ತು ನಿರಂತರ ಪರಿಶ್ರಮದಿಂದಾಗಿ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತು ಲಕ್ಷ ಮೂವತ್ತೆರಡು ಸಾವಿರದ ಎಂಟುನೂರ ಎಂಬತ್ತು ಮೆಟ್ರಿಕ್ ಟನ್ ಕಬ್ಬನ್ನು ನುರಿಸಿದ್ದು, ಇದು ನಮ್ಮ ರಾಜ್ಯದಲ್ಲಿ ಎರಡನೇ ಸ್ಥಾನ ಹಾಗೂ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಸ್ಥಾನವನ್ನು ಹೊಂದಿರುವುದು ಬಹಳ ಹೆಮ್ಮೆಯ ವಿಷಯವಾಗಿದೆ.
ವೇದಿಕೆಯ ಮೇಲೆ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಆಶಾ ಕೋರೆ, ಸಿಬಿಕೆಎಸ್ಎಸ್ ಕಾರ್ಖಾನೆಯ ಉಪಾಧ್ಯಕ್ಷರಾದ ತಾತ್ಯಾಸಾಬ್ ಕಾಟೆ, ನಿರ್ದೇಶಕರಾದ ಭರತೇಶ್ ಬನವಣೆ, ಚೇತನ್ ಪಾಟೀಲ, ಸಂದೀಪ್ ಪಾಟೀಲ್, ಮಹಾವೀರ್ ಕಾತ್ರಾಳೆ, ಮಲ್ಲಪ್ಪ ಮೈಶಾಳೆ, ಅಣ್ಣಾಸಾಬ್ ಇಂಗಳೆ, ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳಾದ G Krishnan, N S Mulla, Vijay Patil, B S Mudhol, B A Patil, Suresh Patil ಉಪಸ್ಥಿತರಿದ್ದರು. ಆಗಮಿಸಿದ್ದ ಎಲ್ಲ ಗಣ್ಯರನ್ನು ಸನ್ಮಾನಿಸಿ ಸ್ವಾಗತಿಸಲಾಯಿತು.
ಹಾಗೂ ರವೀಂದ್ರ ಅವರಿಗೆ ಎಸ್ ಪಿ ನೇತ್ರ ಸರ್ ಆರ್ ಎನ್ ಪಾಟೀಲ್ ಅವರಿಂದ ಹೂಗುಚ್ಛ ಸಮರ್ಪಣೆ.
ನಂತರ ಪ್ರಸಕ್ತ ಹಂಗಾಮಿನಲ್ಲಿ ಅತಿ ಹೆಚ್ಚು ಕಬ್ಬು ಪೂರೈಸಿದ ರೈತರನ್ನು, ಸಾಗಾಣಿಕೆದಾರರನ್ನು, ಕಬ್ಬು ಕಟಾವು ಕಾರ್ಮಿಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಇವರು ಎರಡು ವರ್ಷದಿಂದ ನಮ್ದ ಮಷಿನ್ ಮೇಲೆ ಮಾಡಿ ಪ್ರತಿ ಎರಡು ಮೂರು ವರ್ಷ ಸಕ್ಸಸ್ಫುಲ್ ಕಬ್ಬು ಕಟಾವು ಮಾಡಿ ಈಗ ಎರಡು ಮಷಿನ್ದ ಮಾಲೀಕರಾಗ್ಯಾರು. ಇದಕ್ಕೆ ಕಾರಣ ಇವರ ಶ್ರಮ, ದೇವರಿಂದಾದಂಥ ಆಶೀರ್ವಾದ. ಯಾಕಂದ್ರ ಅವರು ಫೈನಾನ್ಷಿಯಲಿ ಬಹಳ ತೊಂದರೆ ಒಳಗಿದ್ರು. ಆ ಟೈಮ್ದಾಗ ಅವರು ಬಂದು ನಮ್ಮ ಡಾಕ್ಟರ್ ಪ್ರಭಾಕರ್ ಸರ್ ಅವ್ರ ಕಡೆ ಅವರು ವಿನಂತಿ ಮಾಡಿಕೊಂಡಾಗ ಒಂದು ನಮ್ಮ ಡಾಕ್ಟರ್ ಪ್ರಭಾಕರ್ ಕೋರೆ ಬ್ಯಾಂಕಿನ ವತಿಯಿಂದ ಒಂದು ಮಿಷಿನ್ ತಗೊಳಕ ಅವರು ಲೋನ್ ಕೊಟ್ಟರು. ಸಾಹೇಬ್ರ ಒಳ್ಳೆ ಮನುಷ್ಯ ಬಂದಾರ್ರಿ, ಯಾವಾಗಲೂ ಸಹಾಯ ಮಾಡ್ತಾರು, ನೀವು ಕೂಡ ಬರ್ಬೇಕು ಭಾಳ. ಮುಂದಿನವರಿಗೆ ಮುಂದಿನ ತಯಾರಿ ಮಷೀನ್ ಮಷೀನ್ ಅವರು ಮುಂತಾದ.
ಕಬ್ಬು ನಮ್ಮ ಜೋಡಿ ಹಳೆಯ ಸಂಬಂಧ. ಈಗ ನಾವು ಆ ಹೊಸ ಮಷಿನ್ ತಗೊಂಡಾಗ ಎನ್ಕರೇಜ್ ಮಾಡೋ ಸಂಬಂಧ, ಹೊಸ ಎನ್ ಸಿ ಮಷಿನ್ ತಗೊಂಡಾಗ ಎನ್ಕರೇಜ್ ಮಾಡೋ ಸಂಬಂಧ, ಹೊಸ ಮಷಿನ್ ತಂದವರು ಕೆಲಸ ಚಲೋ ಮಾಡಿದವ್ರಿಗೆ ನಾವು ಅವಾರ್ಡ್ ಕೊಡಾಕತ್ತೀವಿ. ಅವರ ಶ್ರೀ ಸಂಗಮೇಶ್ ವಿರೂಪಾಕ್ಷ ಪಾಟೀಲ್ ಅವರ ಕಬ್ಬು ಇವರು ಸುಮಾರು ಹತ್ತು ಸಾವಿರದ ಮೂವತ್ತೆಂಟು ಟನ್ ಹತ್ತು ಸಾವಿರದ ಮೂವತ್ತೆಂಟು ಟನ್ ಹೊಸ ವರ್ಷ ಮಷಿನ್ ತಂದ. ಇವರು ಬ್ರಹ್ಮಾನಂದ್ ಸಿದ್ಲಿಂಗ್ ಚೌಗ್ಲಾ ಮಾಗಡಿ. ಇವರು ನಮ್ಮ ಅವ್ರ ರೋಣ ಕಾರ್ಖಾನೆಯಿಂದ ಸುಮಾರು ನಾಲ್ಕು ಸಾವಿರದ ಎಂಟುನೂರ ಏಳು ಟನ್ ಕಬ್ಬು ನಮ್ಮ ಫ್ಯಾಕ್ಟರಿಗೆ ಸರಬರಾಜು ಮಾಡ್ಯಾರು. ಅವರು ದಯವಿಟ್ಟು ವೇದಿಕೆ ಕಡೆ ಬರಬೇಕು. ಬ್ರಹ್ಮಾನಂದ ಸಿದ್ಲಿಂಗಪ್ಪ ಚೌಗ್ಲಾ ಅವರು ದಯವಿಟ್ಟು ವೇದಿಕೆ ಕಡೆ ಬರಬೇಕು. ನಮ್ಮ ಸತ್ಕಾರವನ್ನು ಸ್ವೀಕರಿಸಿದ್ದರಿಂದ ಸಂಗಮೇಶ್ ವಿರೂಪಾಕ್ಷ ಪಾಟೀಲ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದಿನ ತಯಾರಿ ಪ್ರಮೋದ್ ಸಂಜೀವ್ ಸಾಳಂಕೆ ಆಫ್ ಉಂಡಾವ. ಇವರು ಟ್ರಕ್ ಇವರು ಟ್ರಕ್ ಮಾಲೀಕರು. ಇವರು ಟ್ರಕ್ ಮಾಲೀಕರು ಸುಮಾರು ಹದಿನೇಳು ನೂರ ನಲವತ್ಮೂರು ಟನ್ ಹದಿನೇಳು ನೂರ ನಲವತ್ಮೂರು ಟನ್ ಕಬ್ಬು ಸಪ್ಲೈ ಮಾಡಿ ಟ್ರಕ್ ಮುಖಾಂತರ ನಮ್ಮ ಫ್ಯಾಕ್ಟ್ರಿಗೆ. ಇವರು ಪ್ರಮೋದ್ ಸಂಜೀವ್ ಸಾಳುಕ್ಯ.
ಈ ಸಮಯದಲ್ಲಿ ಕಾರ್ಖಾನೆಯ ಹಿತೈಷಿಗಳು, ಗಣ್ಯರು, ಸೌಂದತ್ತಿ ಯಡ್ರಾವ ಗ್ರಾಮ ಪಂಚಾಯತ ಸದಸ್ಯರು, ರೈತರು, ಕಬ್ಬು ಸಾಗಾಣಿಕೆದಾರರು, ಕಟಾವು ಕಾರ್ಮಿಕರು, ಕಾರ್ಖಾನೆಯ ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಯಡ್ರಾಮವದಿಯದ ಬಸವರಾಜ್ ತಾರದಾಳೆ.